ಒಂದು ಯೂತ್ ಟೀಮ್ ಇಟ್ಕೊಂಡು ಸಿನಿಮಾ ಮಾಡಿದ್ರು.
ಹೌದು.
ಯೂತ್ಗೆ ಈ ರೀತಿ ಏನು ಮೆಸೇಜ್ ಹೇಳಿ ಕೊಟ್ಟಿದ್ರು?
ಯೂತೇ ಸರ್ ಇದ್ರ ಬಗ್ಗೆ ಫುಲ್ ಸರ್ಚೆ ಮಾಡಿ ಲಾಸ್ಟಲ್ಲಿ ಅವರೇ ಇದ್ರ ಬಗ್ಗೆ ಫುಲ್ ಎಲ್ಲ ರೆಡಿ ಮಾಡಿ ಅವರು ಇದು ಹೆಂಗೆ ಇದನ್ನ ಕ್ಲಿಯರ್ ಮಾಡೋಣ, ಹೆಂಗೆ ಒಂದು ಜನಕ್ಕೆ ಮೆಸೇಜ್ ಕೊಡೋಣ ಅಂತ ಅವರು ಪ್ಲಾನ್ ಮಾಡಿ ಲಾಸ್ಟಲ್ಲಿ ಇದು ಏನೂ ಇಲ್ಲ, ಇದು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ತಾರೆ, ದಯವಿಟ್ಟು ಇದು ನಂಬೇಡಿ ಅಂತ ಲಾಸ್ಟಲ್ಲಿ ಅವರೇ ಕಷ್ಟಪಟ್ಟು ಇಬ್ಬರು ಅದರಲ್ಲಿ ಡೆತ್ ಆಗ್ತಾರೆ. ಕಷ್ಟಪಟ್ಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರೆ ಸರ್. ಯಾವ ರೀತಿ ಮೋಸ ಹೋಗ್ತಾರೆ, ಎಲ್ಲೆಲ್ಲಿ ಹೆಂಗಾಗುತ್ತೆ ಅನ್ನೋದು ಅವರು ಕಂಡುಹಿಡಿದು ಅವರು ಅದು ಇದು ಮಾಡ್ತಾರೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ರೆ ಉಡುಪಿ, ಮಂಗಳೂರು, ಗೋವಾ, ಬೆಂಗಳೂರು.
ಮತ್ತೆ ಟೈಟಲ್
ಫಸ್ಟ್ ಟೈಟಲ್ ರಿಜಿಸ್ಟರ್ ಮಾಡಿಸಿರೋದು ಯಾರು?
ಫೋರ್ ಇಯರ್ಸ್ ಆಯ್ತು ಸರ್ ನಾನು ಮಾಡಿಸಿದ್ದು.
ಓಂ ಪ್ರಕಾಶ್ ಅವರು ಕೂಡ ಸಿನಿಮಾ ಮಾಡ್ತಾರೆ, ಅದೇ ಫಿನಿಕ್ಸ್ ಹೆಸರಲ್ಲಿ.
ಹೌದು ಸರ್, ಹೌದು ಹೌದು.
ಕ್ಲಾಶ್ ಆಗಲ್ಲ ನಿಮ್ಗೂ?
ಇಲ್ಲ ಸರ್, ಅವ್ರು ಬಂದು ಕೇಳಿದ್ರು ನಮ್ಮ ಹತ್ರ, ಅವರು ಹಿರಿಯರು, ಅವ್ರು ಕೇಳಿದ್ರು ಸರ್ ಆಯ್ತು ಸರ್ ಎಲ್ಲ ಮಾತುಕತೆ ಆಯಿತು. ಮತ್ತೆ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು. ರಿಲೀಸ್ ಆಯ್ತಾ ಏನಂತ ಗೊತ್ತಿಲ್ಲ, ಸಿನಿಮಾ ಏನಾಯ್ತು ಗೊತ್ತಿಲ್ಲ, ಬಟ್ ಸರ್ ನಾನು ಸ್ಟಾರ್ಟ್ ಮಾಡಿ ಪ್ರೊಡ್ಯೂಸರ್ ಅಂದರು ನೀವು ಸ್ಟಾರ್ಟ್ ಮಾಡಿ ಮುಗಿಸು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಚೇಂಬರ್ ಕಡೆಯಿಂದ ಏನಾದ್ರು?
ಹಾಂ, ಇನ್ನೂ ಏನೂ ಇಲ್ಲ, ಏನು ಮಾಹಿತಿ ಏನೂ ಬಂದಿಲ್ಲ ಸರ್. ಅವ್ರು ದೊಡ್ಡವರು, ಅವ್ರು ಏನು ಹೇಳ್ತಾರೋ ಅದು ನಾವು ರೆಡಿ ಇದ್ದೀರಿ, ಬಟ್ ಅವ್ರು ಇನ್ನೂ ಏನೂ ಬಂದು ಕೇಳಿಲ್ಲ. ಅವ್ರ ಸಿನಿಮಾ ಏನಾಯ್ತು ಅಂತ ಕೂಡ ಗೊತ್ತಿಲ್ಲ. ಬಟ್ ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಒಂದು ಸ್ವಲ್ಪ ದಿವಸ ಶೂಟಿಂಗ್ ಇತ್ತು, ಅವ್ರು ಬಂದು ಕೇಳ್ಕೊಂಡ್ರೆ ಸರಿ ಅವ್ರು ಹೇಳ್ದಂಗೆ ಪ್ಲಾನ್ ಮಾಡಿದ್ರೆ ಮತ್ತೆ ಅವ್ರು ಏನು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಸರ್. ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ರಿ ನೀವು?
ಅವರೇ ಬಂದು ಮಾತಾಡಿದ್ರು, ಅವರೇ ಬಂದು ಮಾತಾಡಿದ್ರು, ಮಾತುಕತೆನೇ ಆಯಿತು.
ಅವರೇ ಬಂದು ಮಾತಾಡ ಏನಂತ ಮಾತುಕತೆ ಆಗಿತ್ತು?
ಈ ಥರ ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ದಯವಿಟ್ಟು ನನಗೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಖಂಡಿತ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಲಾಂಗ್ ಬ್ಯಾಕ್ ಒನ್ ಇಯರ್ ಆಗೋಯ್ತು. ಆಗ ಸರಿ ಇನ್ನೂ ಏನೋ ನನಗೆ ಮಾಹಿತಿ ಬಂದಿಲ್ಲ ಅನ್ಕೋಸ್ಕರ ನಾನು
ಅಲ್ಲ, ಇವನ್ನ ಲೆಟ್ರ್ ಕೊಡ್ತೀರಿ ಅಂತ ಕೂಡ ಒಪ್ಕೊಂಡಿದ್ದೀರಿ, ಆಮೇಲೆ ಅವ್ರು ಕಾಂಟ್ಯಾಕ್ಟ್ ಮಾಡಿ.
ಎಸ್ ನಿಜ ಲೆಟ್ರು ಕೊಡ್ತೀನಿ ಅಂತಿದ್ರೆ ನಿಜಾನೇ, ಬಟ್ ಏನು ಅದು ಮತ್ತೆ ಬಂದಿಲ್ವಲ್ಲ. ಇವಾಗ ದುಡ್ಡು ಹಾಕಿದವರು ಸುಮ್ಮನೆ ಇರ್ತಾರ ಸರ್, ಸ್ಟಾರ್ಟ್ ಮಾಡಿ ಅಂದರು. ಸರ್ ಬರಲಿ ಮಾತಾಡೋಣ ಸುಮ್ಮನೆ.
ಯಾವ ಯಾವ ಚೇಂಬರ್ ಅಲ್ಲಿ ನೀವು ರಿಜಿಸ್ಟರ್ ಮಾಡಿ?
ನಾವು ಇಲ್ಲಿ ಸರ್ ಸೆಕೆಂಡ್ ಚೇಂಬರ್ ಕೃಷ್ಣೇಗೌಡರು.
ಈಗ ಏನ್ ನೆಕ್ಸ್ಟ್? ಈಗ ಎರಡು ಸಿನಿಮಾಗಳು ಸೇಮ್ ಟೈಟಲ್ಲು.
ನೆಕ್ಸ್ಟ್ ಏನಿಲ್ಲ ಸರ್, ಏನಿಲ್ಲ ಸರ್. ಅವ್ರು ಅದೇ ಹೇಳಿದ್ನಲ್ಲ, ಅವ್ರು ಹಿರಿಯರು, ಅವ್ರು ಬಂದು ಎಲ್ಲ ರೆಡಿ ಮಾತಾಡಿದ್ದಾರೆ. ಅದನ್ನು ಏನಂತ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ. ಅವ್ರು ಏನು ಏನು ಮಾಡಿದ್ದಾರೆ ಸಿನಿಮಾ ಏನು ಎತ್ತ ಅಂತ ಏನೂ ಗೊತ್ತಿಲ್ಲ, ನಮ್ಗೆ ಏನು ಕೇಳಿಲ್ಲ ಸರ್. ನಾವು ಕಂಪ್ಲೀಟ್ ಮಾಡಿ ರೆಡಿ ಇದ್ದೀರಿ.
ಅಲ್ಲ, ಇವಾಗ ಇವಾಗ ಬಂದು ಅವ್ರು ಕೇಳಿದ್ರೆ ಕೊಡಕ್ ರೆಡಿ ಇದ್ದೀರಾ ನೀವು?
ಅದು ಇಲ್ಲ ಸರ್, ಅದು ಪ್ರೊಡ್ಯೂಸರ್ಸ್ ಏನು ಹೇಳ್ತಾರೋ ಅದ್ರ ಬಗ್ಗೆ ಒಂದು ಮಾತಾಡಿ.
Just we have to decide, ಮಾತಾಡಬೇಕು.
ಯಾಕಂದ್ರೆ ಅವ್ರದ್ದು ರಿಲೀಸಿಗೆ ರೆಡಿ ಆಗಿಬಿಟ್ಟಿದೆ ಅವ್ರದ್ದು.
ಹೌದು ಸರ್, ಹೌದು ಹೌದು. ಇಲ್ಲ ಸರ್, ಅದೇ ನಾನು ಹೇಳ್ತೀನಲ್ವಾ, ನಾವು ನಮ್ಮ ಪ್ರೊಡ್ಯೂಸರ್ಸು ರೆಡಿ ಇದ್ದಾರೆ, ನಾನು ಏನು ಹೇಳ್ತೀನೋ ಅದು ಕೇಳ್ತಾರೆ. ಬಟ್ ನಾನು ಅವರು ಡಿಸ್ಕಷನ್ ಮಾಡಿ ಸರ್, ಯಾಕಂದ್ರೆ ಅವ್ರ ಹತ್ರ ನಾವು ಏನು ಮಾತಾಡೋಕ್ಕಾಗಲ್ಲ, ದೊಡ್ಡವರು, ಇಂಡಸ್ಟ್ರಿಗೆ ದೊಡ್ಡವರು, ನಮ್ಮದು ಏನಂತ ಅವರು ಬಂದು ಕುತ್ಕೊಂಡು ಮಾತಾಡಿದ್ರೆ ಏನೋ ಒಂದು ಸಮಸ್ಯೆ ಮಾಡಿ.
ಇನ್ನು ಒನ್ ಮಂತ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್. ನೆಕ್ಸ್ಟ್ ಮಂತ್ ಒಂದು ಟು ಒಂದೂವರೆ ತಿಂಗಳಲ್ಲಿ.
ಪ್ರಚಾರಕ್ಕಾಗಿ
ಇನ್ನಿಲ್ಲ ಸರ್, ಇನ್ನಿಲ್ಲ, ಇನ್ನೂ ರೆಡಿ ಇದೆ, ಇನ್ನೂ ಸೆನ್ಸರ್
ಪೋಸ್ಟ್ ಪ್ರೊಡಕ್ಷನ್ ಹೋಗ್ತಾ ಇದ್ದೀನಿ.
ಸಿನಿಮಾ ಪ್ರಚಾರಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ತಾವು?
ಅರ್ಥ ಆಗಿಲ್ಲ ಸರ್.
ಸಿನಿಮಾ ಪ್ರಚಾರಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ ಅಂತ?
ಕಾರ್ಯಕ್ರಮ ಅಂದರೆ ಅರ್ಥ ಆಗಿಲ್ಲ ನನಗೆ.
ಬೇರೆ ಬೇರೆ ವಿಭಾಗದಲ್ಲಿ ಏನಾದರೂ ಪ್ರಚಾರ ಮಾಡಬೇಕು ಅಂತಂದ್ರೆ?
ಸರ್, ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ ಅದನ್ನ.
ಇಲ್ಲ, ಇವಾಗ ಆಡಿಯೋ ಲಾಂಚ್ ಆದ್ಮೇಲೆ
ಇದು ಬರೀ ಬೆಂಗಳೂರು ಮಾತ್ರ ಅಲ್ಲ, ಈ ಸಬ್ಜೆಕ್ಟ್ ಬಂದು ಕಾಮನ್ ಸಬ್ಜೆಕ್ಟ್ ಆದ್ರಿಂದ ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿ ಎಲ್ಲ ಕಡೆ ಇಡೀ ತಂಡ ವಿಸಿಟ್ ಕೊಟ್ಟು ಚಿತ್ರದ ಬಗ್ಗೆ ಮಾಹಿತಿ ಕೊಟ್ಟು ಎಲ್ಲ ಊರುಗಳಿಗೂ ಹೋಗಿ ಅಲ್ಲಿ ಪ್ರಚಾರ ಮಾಡೋ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ರು. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೀನಿ
ಓಕೆ,
ಸರ್. ಪ್ರೊಡ್ಯೂಸರ್ ನಿರ್ಮಾಪಕರು ಮಾತಾಡಿ ನಿಮ್ಮ ಪರಿಚಯ ಮಾಡ್ಕೊಂಡು ಹಿನ್ನೆಲೆ ಚಿತ್ರ ಮಾಡಲಿಕ್ಕೆ ಕಾರಣ ಏನು, ಚಿತ್ರದ ತಂಡದ ಬಗ್ಗೆ ಒಂದು ಮಾತು.
Producer sir Ravi sir.
ನಮಸ್ಕಾರ,
ಸರ್ ಕೂತ್ಕೊಂಡ್ಬಿಡಿ, ಕೂತ್ಕೊಳ್ಳಿ ಸರ್.
ನನ್ನ ಹೆಸರು ಶ್ರೀನಿವಾಸ್ ಅಂತ, ಹೊಸೂರಿಂದ ಬಂದಿದ್ದೆ.
ಸ್ವಲ್ಪ ಜ್ವರ ಮಾತಾಡಿ.
ನಮಗೂ ಒಂದು ಹದಿನೈದು ವರ್ಷದಿಂದ ಫ್ರೆಂಡ್ಶಿಪ್ಪು, ಡೈರೆಕ್ಷನು. ಡೈರೆಕ್ಟ್ರು ಈ ಕಥೆನ ಹೇಳಿದಾಗ ಕತೆ ತುಂಬ ಹಿಡಿಸ್ತು. ಅದಂಗೆ ಸರಿ ಪ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರು ಸುನಿಲ್ಲು ಪ್ಲ್ಯಾನ್ ಮಾಡಿ ಇದು ಮಾಡ್ತಾಯಿದ್ರು.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ನಾನು ಆ್ಯಕ್ಟ್ ಮಾಡಿದ್ದೀನಿ ಸರ್.
ಅಂದರೆ ಏನು ಬಿಸ್ನೆಸ್ ನಿಮ್ಮದು ಹಿನ್ನೆಲೆ? ಏನು ಮಾಡ್ತಿದ್ರಿ ಮೊದಲು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ?
ಮುಂಚೆ ಡೆವಲಪರ್ ಸರ್, ರಿಯಲ್ ಎಸ್ಟೇಟ್.
ಈಗ ನೀವು ಪ್ರೊಡ್ಯೂಸರ್ಸ್ ಏನಾದರೂ ಡಿಸ್ಕಸ್ ಮಾಡಿದ್ದೀರಾ ಫಿನಿಕ್ಸ್ ಟೈಟಲ್ ಉಳಿಸ್ಕೊಳ್ಳೋದಾ ಕೊಡೋದಾ?
ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿಲ್ಲ.
ಈಗ ಡೈರೆಕ್ಟ್ರು ಏನು ಏನೋ ಹೇಳ್ತಿಲ್ಲ.
ಇಲ್ಲ ಇಲ್ಲ ಇನ್ನೂ ಅದೇನು ಡಿಸ್ಕಸ್ ಮಾಡಿಲ್ಲ. ನಾನು ಸರಿ ಫಸ್ಟು ಮಾತಾಡಿದೆ, ಒಂದು ಒನ್ ಇಯರ್ ಬೇಕು, ಅವು ಕೊಡೋ ಐಡಿಯಾ ಇತ್ತು ಸರಿ, ಅವರು ಕೇಳಿಲ್ಲ ಸರ್. ಅದಕ್ಕೆ ನಾವಾಗ ವಾಲಂಟಿಯರ್ಗೆ ಏನು ಇದು ಮಾಡಿಲ್ಲ. ಅವರವ್ರು ಕೇಳಿದ್ಮೇಲೆ ಮಾತಾಡ್ಕೊಳೋಣ ಅಂತ ಕದಿರಾಗೋದು.
ನಿಜವಾದ ಘಟನೆಗಳನ್ನೇನಾದ್ರು ಆಧಾರಿತ ಮೇಲೆ ಏನಾದ್ರು ಮಾಡಿದ್ದೀರಾ? ಇದು ಜನ ಮೋಸ ಹೋಗೋ ವಿಷಯಗಳನ್ನು ತಗೊಂಡು.
ಈಗ ನಡೀತಾ ಇರೋ ವಿಷಯನೇ ಸರ್ ತಗೊಂಡು ಮಾಡಿರೋದು. ಎಲ್ಲರೂ ಮೋಸ ಆಗ್ತಾ ಇದ್ದಾರೆ, ಹೆಂಗೆ ಆಗ್ತಾರೆ, ಆಸೆ ಜಾಸ್ತಿ ಪಡಬಾರ್ದು.
ಅಂದರೆ ನಮ್ಮ ನಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲಿ ಬದುಕಿದ್ರೆ ತುಂಬ ಚೆನ್ನಾಗಿರ್ತೀವಿ ನಾವು. ತುಂಬ ಆಸೆ ಪಡೋಕೆ ಹೋದಾಗ ಅಲ್ಲಿ ಏನೇನು ಸಮಸ್ಯೆಗಳಾಗುತ್ತೆ ಅಂದ್ಬಿಟ್ಟು ಅದನ್ನು ತುಂಬ ಡೀಟೇಲ್ ಆಗಿ ನಮ್ಮ ನಿರ್ದೇಶಕರು ಚಿತ್ರೀಕರಣ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾನ್ಸೆಪ್ಟು. ಇದೆಲ್ಲ ಬಂದು ಇವಾಗ ತುಂಬ ಜನ ಮೋಸ ಹೋಗಿರೋದ್ರ ಬಗ್ಗೆನೇ ತಗೊಂಡು ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಸ್ ಆಗಿರುತ್ತೆ. ಏನೋ ಒಂದ್ರಲ್ಲಿ ಮೋಸ ಆಗಿರ್ತಾರೆ, ಇಲ್ಲ ಚೀಟಿಗಳಾಕಿ ಮೋಸ ಆಗಿರ್ಬೋದು, ಇಲ್ಲ ಏನೋ ಒಂದು ಒಂದು ಏನೋ ವಜ್ರ ಸಿಗುತ್ತೆ ಅಂದ್ಬಿಟ್ಟು, ಇಲ್ಲ ಏನೋ ಒಂದು ಹಾವು ಅದು ಇದು ಏನೇನೋ ಇದೆ, ಆ ಥರ ಏನೋ ಎಲ್ಲರೂ ಒಂದೊಂದು ಇದ್ರಲ್ಲಿ ಮೋಸ ಹೋಗಿರ್ತಾರೆ. ಸೊ ಅದ್ರದ್ದು ಬೇಸ್ ತೊಗೊಂಡು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ತಾ ಹೋದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸಲ್ಲಿ ಎಲ್ಲನೂ ಲಿಂಕ್ ಆಗುತ್ತೆ, ಮತ್ತು ಒಂದು ಎಲ್ಲ ಥರ ಅಡ್ವೆಂಚರಸ್ಸು ಇದೆ, ಒಂದು ಫಾರೆಸ್ಟಲ್ಲಿ ಇರುವಂಥದ್ದು ಸೀನ್ಸ್ ಇದೆ, ಆ್ಯಕ್ಷನ್ ಚೆನ್ನಾಗಿದೆ, ಕಾಮಿಡಿ ಇದೆ, ಮತ್ತು ಎಲ್ಲ ವರ್ಗದವರು ನೋಡುವಂಥ ಸಿನಿಮಾ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಇವಾಗ ಆಡಿಯೋ ಲಾಂಚ್ ಆದಮೇಲೆ ನಾವು ಮತ್ತೆ ಇನ್ನೊಂದು ತಿಂಗಳೊಳಗಡೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ರಿಲೀಸ್ ಯಾವಾಗ ಮಾಡಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ನಾವು ತೆರೆ ಮುಂದೆ ಬರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ. ನಂದು ಇದು ಆರನೇ ಸಿನಿಮಾ. ನಾನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ, ಪ್ರತಾಪ್ ಸಿಂಹ ಅಂತ ಅಂದ್ಬಿಟ್ಟು. ಇದಕ್ಕೆ ಮುಂಚೆ ಸ್ತಬ್ಧ ನಂದು ಫಿಫ್ಟಿ ಡೇಸ್ ಕಂಪ್ಲೀಟ್ ಆಯಿತು ತ್ರಿವೇಣಿ ಥಿಯೇಟ್ರಲ್ಲೇ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಇದು ನಂದು ಆರನೇದು ಫೀನಿಕ್ಸು. ಎಲ್ಲ ಕತೆ ತುಂಬ ಚೆನ್ನಾಗಿತ್ತು. ನಮ್ಮ ನಿರ್ದೇಶಕರು ತುಂಬ ಕಷ್ಟಪಟ್ಟರು ಕತೆಗೆ. ಅದು ರಿಯಲ್ ಆಗಿ ನಡೆದಿರೋ, ಚೆನ್ನೈಯಲ್ಲಿ ಸೇಲಮಲ್ಲಿ ರಿಯಲ್ ಆಗಿ ನಡೆದಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ನ ತಗೊಂಡು ಪ್ರತಿಯೊಂದು ಜನಕ್ಕೂ ಅದು ತಲುಪಿಸ್ಬೇಕು, ಈ ಥರ ಎಲ್ಲ ಆಗುತ್ತೆ, ಈ ಥರ ಎಲ್ಲ ಮೋಸ ಆಗ್ತೀರಾ, ಇಲ್ಲೆಲ್ಲ ಹುಷಾರಾಗಿರಿ ಅಂತ ಅದನ್ನ ತೋರಿಸೋದಕ್ಕೋಸ್ಕರ ಅದು ಒಂದು ಮೆಸೇಜ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಪ್ರತಿಯೊಂದು ಸಪೋರ್ಟಿಂಗ್ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಫುಲ್ಲು ಒಂದು ಫಾರೆಸ್ಟಲ್ಲಿ ಅಡ್ವೆಂಚರಸ್ ಆಗಿರುತ್ತೆ. ಆ ಫಾರೆಸ್ಟಲ್ಲಿ ಒಂದು ಸರ್ಚಿಂಗು, ಒಂದು ಹಂಟಿಂಗು ಅದೆಲ್ಲ ತುಂಬ ಚೆನ್ನಾಗಿದೆ. ಅದಾದಮೇಲೆ ಒಂದು ಆ್ಯಕ್ಷನ್ ಬ್ಲಾಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದರಲ್ಲೂ ಸಸ್ಪೆನ್ಸ್ ಅನ್ನೋದು ಒಂದು ಸೀಟ್ ಎಡ್ಜಲ್ಲಿ ಕೂರಿಸೋ ಥರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದರೆ ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಅಂದ್ಬಿಟ್ಟು ಮತ್ತು ಸುನೀಲ್ ಅಂದ್ಬಿಟ್ಟು ಅವರಿಬ್ರು ಕತೆಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತಾ ಬಂದರು. ಎಲ್ಲೂ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾ ನನಗೆಲ್ಲೂ ಬೇರೆ ಎಲ್ಲೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗಲಿಲ್ಲ. ಅಷ್ಟು ಫ್ರೆಂಡ್ಲಿ ಆಗಿದ್ವಿ, ಅಷ್ಟು ಚೆನ್ನಾಗಿತ್ತು. ಒಂದು ಟ್ರಿಪ್ ಇದ್ದಂಗಿತ್ತು, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಏನು ಬೇಕು ಅವ್ರದ್ದು ಏನೇನಿದೆಯೋ ಎಲ್ಲ ಕರೆಕ್ಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಇದು ಮಾಡ್ತಾಯಿದ್ರು. ಮತ್ತು ಕಥೆಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ ಕತೆಗೆ ಏನು ಬೇಕು ಅಂತ ಕೊಡೋದು ಒಂದು ನಿರ್ಮಾಪಕರದಿದ್ದು, ಅವರಿಂದನೇ ಅರ್ಧ ನಮಗೆ ಇಲ್ಲಿ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡೋಕ್ಕಾಗಿದ್ದು. ಮುಂದಿನ ದಿನಗಳಲ್ಲಿ ನಾವು ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದ.
ಸರ್, ನಿಮ್ಮ ಈ ಕಡೆ ಬನ್ನಿ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ.
ಅವಲೇ ಕರೆದು
ಆ್ಯಕ್ಚುಲಿ ನಾನು ಈ ಫಿಲಿಮ್ನಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಕ್ಯಾ ಫಿಲಿಮ್ನಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಒಂದು ದೊಡ್ಡ ಸ್ಕ್ಯಾಮ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ಯಾಮ್ಸ್ ಇರುತ್ತೆ. ಅದು ಬೇಸ್ಡ್ ಆನ್ ಇದು ಒಂದು ಸ್ಟೋರಿ ಹೋಗುತ್ತೆ. ಮೋರಲ್ಲಸ್ ನಿಮಗೆ ಮೂವಿನಲ್ಲಿ ನೋಡಿದ್ರೇ, ಟ್ರೈಲರ್ನಲ್ಲಿ ನೋಡಿದ್ರೇ ನಿಮಗೆ ಡಿಫ್ರೆನ್ಸ್ ಸಿಗುತ್ತೆ.
ಬಮ್ಮ ಪರಿಚಯ ಮಾಡಿ.
ಚೆನ್ನಾಗಿ ಪೊಲೀಸರ ಆಫೀಸರ್.
ತುಂಬ ಚೆನ್ನಾಗಿ ಬಂದಿದೆ ಸರ್ ಸ್ಟೋರಿ. ಐದು ಶೂಟ್ ಮಾಡಿದ್ದೀವಿ, ಫೈಟ್ ಹಾಕಿದ್ದೀವಿ ಸರ್, ಫೈಟ್
ಎಲ್ರಿಗೂ ನಮಸ್ಕಾರ. ಹೆಸರು ಖುಷಿ ಅಂತ. ಮೂವಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಚೆನ್ನಾಗಿದೆ ಮೂವಿ, ಇಂಟ್ರೆಸ್ಟಿಂಗ್ ಆಗಿದೆ. ಗುಡ್.
ಫ್ರೆಶರ್ ಫಸ್ಟ್ ಟೈಮ್ ಮಾಡ್ತಾರೆ, ನರ್ವಸ್ ಇರುತ್ತೆ, ಅಡ್ಜಸ್ಟ್ ಮಾಡೋದು.
ನನಗೆ ಕೇಳಿಸ್ಬೇಕಮ್ಮ.
ಹೆಸರು ಖುಷಿ ಅಂತ. ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮಾಡಿದ್ದೀನಿ. ಮೂವಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಗುಡ್. Some characters like
hello
ಸ್ವಲ್ಪ ಹಂಗೆ ಆ, ಆ, ಯಾರೆಲ್ಲ ತಪ್ಪು ಮಾಡಿರ್ತಾರೆ ಅವ್ರಿಗೆಲ್ಲ
ಹಾಂ, ಮಾಡ್ತೀನಿ.
ಆಕ್ಷನ್ ಎಲ್ಲ ಮಾಡಿದ್ದೀರಾ?
ಸ್ವಲ್ಪ ಆಕ್ಷನ್ಸ್ ಆಕ್ಷನ್ ಸೀಕ್ವೆನ್ಸ್.
ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ.
ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ರಿ?
ನಾನು ಇದೇ ಫಸ್ಟ್ ಫ್ರೆಶರ್.
ಸ್ಕ್ರೀನ್ ಮೇಲೆ ರೂಡ್ ಆಗಿ ಕಾಣಿಸ್ತಾರೆ, ಇಲ್ಲಿ ಅವ್ರು ಮಾತಾಡಕ್ ಭಯ ಪಡ್ತಾ ಇದಾರೆ. ಅವ್ರದ್ದು ಒಂಥರ ಟೆರರ್ ಕ್ಯಾರೆಕ್ಟ್ರು, ಒಂದು ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ ಅವರು. ಪ್ರತಿಯೊಂದು ಸ್ಟೇಜಲ್ಲಿ ತುಂಬಾ ಚೆನ್ನಾಗಿದೆ ಅವ್ರದ್ದು. ಅಷ್ಟು ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು, ತುಂಬಾ ಟೆರರು, ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ, ತುಂಬಾ ರೂಡ್ ಆಗು ಇದ್ದಾರೆ. ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು.
ನಮಸ್ಕಾರ. ಆ, ನಂದಿದು ಒಂದು ಐವತ್ತನೇ ಮೂವಿ ಅಂತ ಹೇಳ್ಬೋದು. ಫೀನಿಕ್ಸ್ ಒಂದು ಒಳ್ಳೆ ಟೈಟ್ಲು ಇರೋ ಅಂಥದ್ದು. ಸೊ ಈ ಸಿನಿಮಾ ನಾವೇ ಯಾಕೆ ಮಾಡಬಾರ್ದಾಗಿತ್ತು ಮ್ಯೂಸಿಕ್ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಲ್ಲಿ ಡಿಸ್ಕಷನ್ ಆದಾಗ, ಮುಹೂರ್ತ ಆದಾಗ ಇದೇ ಟೈಟ್ಲ್ ಇಟ್ಕೊಂಡೇ ಮಾಡಿದರು. ಸೊ ಇವಾಗ ಫೈನಲಿ ಅಂತೂ ಇದೇ ಟೈಟ್ಲಲ್ಲೇ ಶೂಟಿಂಗ್ ಮುಗಿಸಿದ್ದಾರೆ. ಇದರಲ್ಲಿ ನಾನು ಒಂದು ಐದು ಸಾಂಗು ಮತ್ತು ಒಂದು ಟೀಸರ್ ಎಲ್ಲ ಮೊನ್ನೆ ಈಗ ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಐದು ಸಾಂಗ್ ಬರುತ್ತೆ, ಒಂದು ಸಾಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ ನಾಲ್ಕು ಸಾಂಗ್ ಕಂಪೋಸ್ ಮಾಡ್ತಾ ಇದ್ದೀವಿ. The best sounding ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಾಂಗ್ಸ್ ಬೇರೆ ಇಲ್ಲ, ಅದಿನ್ನೂ ಪ್ಲ್ಯಾನ್ ಮಾಡಿಲ್ಲ. ಟೈಟಲ್ ಸಾಂಗ್ ಮಾಡಬೇಕು, ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಒಂದು ಒಂದು ಸಾಂಗ್ ಒಂದು ಸಾಂಗ್ ಒಂದು ಸಾಂಗ್.
ಒಟ್ಟು ಈಗ ಒಂದು ಸಾಂಗು ಮತ್ತು ಟೀಸರ್ ಇದು ಮಾಡಿದ್ವಿ. ಇನ್ನೂ ಒಂದು ನಾಲ್ಕು ಸಾಂಗ್ ಕಂಪೋಸ್ ಮಾಡ್ತಾ ಮಾಡ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಎಲ್ಲ ಮಾಡಿದ್ದೆಲ್ಲ ಇಷ್ಟ ಆಗಿದೆ. ಸೊ ಬೇರೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮ್ಯೂಸಿಕ್.
ಖಳನಾಯಕನ ಪಾತ್ರದಲ್ಲಿ ಮಾಡಿದ್ದೀನಿ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಈ ಆರ್ ಪಿ ಅಂತ ಬರುತ್ತೆ, ಆ ಆರ್ ಪಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದ ಪಾತ್ರನ ನಮ್ಮ ನಿರ್ದೇಶಕರು ಕೊಟ್ಟಿದ್ದಾರೆ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಹೊಸೂರು ವೆಂಕಟ್ ಅವ್ರ ಕಡೆಯಿಂದ ಇನ್ನೊಂದು ಇದ್ರ ಹಿಂದೆಗಡೆ ಒಂದು ಸಿನಿಮಾ ರಿಲೀಸ್ ಆಯಿತು ತಮಿಳಲ್ಲಿ, ಟೆರರ್ ಅಂತ. ನಮ್ಮ ವೆಂಕಟ್ ಕಡೆಯಿಂದನೇ ಆ ಸಿನಿಮಾದಲ್ಲೂ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ, ಟೆರರ್ ಅಂತ, ಅದು ರಿಲೀಸ್ ಆಯಿತು. ಇದು ಅವ್ರ ಕಡೆಯಿಂದ ಇದು ಎರಡನೇ ಸಿನಿಮಾ.
ವಾಯ್ಸ್ ಓವರು ಕೊಟ್ಟಿದ್ದೀನಿ ಇದಕ್ಕೆ, ರಾತ್ರಿ ತಾನೇ ಡಬ್ಬಿಂಗ್ ಮಾಡಿ ಬಂದು ಚೆನ್ನಾಗಿದೆ. ಟೀಸರ್ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ. ನಮ್ಮ ರಕ್ಷಿತ್ ಇದ್ದಾರೆ. ನಮ್ಮ ಇವತ್ತು ನಮ್ಮ ನಿರ್ಮಾಪಕರು ಬರ್ತಡೆ, ಆ ನಿರ್ಮಾಪಕರು ಬರ್ತಡೆ ವಿಶೇಷವಾಗಿ ಅರ್ಜೆಂಟಾಗಿ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದಾರೆ. ನಿರ್ಮಾಪಕರೇ ಒಳ್ಳೇದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು. ಈ ಚಿತ್ರದಿಂದ ನೀವು ಇನ್ನೊಂದಷ್ಟು ಚಿತ್ರಗಳನ್ನ ಮಾಡುವ ಶಕ್ತಿ ಚಾಮುಂಡೇಶ್ವರಿ ನಿಮಗೆ ಕೊಡಲಿ ಅಂತೇಳಿ. ಮತ್ತು ನಮ್ಮ ಪ್ರತಾಪ್ ರೆಡ್ಡಿ ಅವರಿದ್ದಾರೆ, ಇವರು ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ರಕ್ಷಿತ್ ಅವರು ಇದರಲ್ಲಿ ಒಂದು ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ವೀರೇಶ್ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಒಳ್ಳೆ ಸಾಂಗ್ಸ್ ಎಲ್ಲ ಮಾಡಿದ್ದಾರೆ. ಓವರಾಲ್ ಸಿನಿಮಾ ಸಿನಿಮಾ ತುಂಬ ಚೆನ್ನಾಗಿ ಕೂಡ ಬಂದು ಮೂಡಿ ಬಂದಿದೆ. ಓವರಾಲ್ ತಂಡಕ್ಕೆ ಒಳ್ಳೇದಾಗಲಿ, ಧನ್ಯವಾದಗಳು.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಾನು ಸುಮಾರು ಸೀರಿಯಲ್ಗಳಲ್ಲಿ ಒಂದು ನಲವತ್ತೈದು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಂದು ಉತ್ತರ ಕರ್ನಾಟಕ, ಹೊಸಪೇಟೆ ಹತ್ರ ಕುಷ್ಟಗಿ ಅಂತ ಬರುತ್ತೆ. ಒಂದು ಹಳ್ಳಿಯಿಂದ ಬಂದು ಒಂದು ನಮ್ಮ ಡೈರೆಕ್ಟ್ರು ಒಂದು ಚಾನ್ಸ್ ಕೊಟ್ಟರು. ಆ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿಕೊಂಡು ಸೀರಿಯಲ್ ಮಾಡಿಕೊಂಡು ಹಾಗೆ ಸಿನಿಮಾಗಳು ಮಾಡಿಕೊಂಡು ಇನ್ನು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು ಕೇಳ್ಕೊತೀನಿ.
Thanks.
Thank you.
Hi, ನಮಸ್ತೆ. ನಾನು ನಂದಿನಿ ಕಮಯ್ಯ ಅಂತ. ಆ, ಕನ್ನಡದಲ್ಲಿ ಸುಮಾರು ಮೂವೀಸ್ ಮಾಡಿದ್ದೀನಿ. ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದು ನನಗೆ ಆ, Hosur Venkat sir, director Venkat sir. ಇದಕ್ಕೂ ಮುಂಚೆ ಗಡಿ ಮೂವಿ ಅಂತ ಒಂದು ಮಾಡಿದ್ದೆ, ಅವ್ರ ಜೊತೆಲೆ ವಿಲ್ಲನ್ ಪಾತ್ರ ಮಾಡಿದ್ದೆ. ಆ್ಯಂಡ್ ಇದರಲ್ಲೂ ಕೂಡ ವಿಲ್ಲನ್ ರೋಲ್ ಮಾಡ್ತಾ ಇದ್ದೀನಿ. ಏನಾದರೂ ಕೇಳೋದಿದೆ?
ವಿಲನ್ ಆಗಿ ಏನು ಮಾಡ್ತೀವಿ?
Actually Sunil Kumar sir villain ಮಾಡ್ತಿದ್ದಾರೆ, ಅವ್ರು ಸಪೋರ್ಟಿಂಗ್ ರೋಲ್ ಮಾಡ್ತಾ ಇದ್ದೀನಿ. Okay, thank you.
All the best.
Thank you, thank you.
ಚಪ್ಪಾಳೆ ಬರ್ತಾ ಇರ್ಲಿ.
ಇಲ್ಲ ಇಲ್ಲ ಇಲ್ಲಂತೆ.
ಈ ಫೀನಿಕ್ಸ್ ಚಿತ್ರ ನೂರು ದಿನ ಓಡ್ಲಿ, ಮತ್ತೆ ಮತ್ತೆ ಅವರು ಚಿತ್ರ ಇದ್- ಒಳ್ಳೆ ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾ ಇರ್ಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರ್ಲಿ, ಹೊಸ ಹೊಸ ಮುಖಗಳನ್ನ ನಾವು ನೋಡೋಣ, ಪ್ರತಿಭೆ ನೋಡೋಣ, ಎಲ್ಲರಿಗೂ ಪ್ರೋತ್ಸಾಹ ಕೊಡೋಣ.
ಹಾಂ.
ಈಗ ನೀವು ಕೊಡೋ ಪ್ರೋತ್ಸಾಹ ಬರೀ ಚಪ್ಪಾಳೆ. ಪ್ಲೀಸ್ ಚಪ್ಪಾಳೆ ಹೊಡೀರಿ.
ಏ ಜಾಕಿ ಜಲ್ಲಿ ಕೊಡ್ತಾ ಇದ್ದ ಈಗ ಶೂ ಬಿಚ್ಚಿದ. ಹೌದು ನೋಡೋದು ಬಿಚ್ಚವನ
ಹೌದಾ? ಇಲ್ಲ ರೀ, ವೈಟ್.
ಪಕ್ಕ.
ಹಾಂ, ಹೆಂಗ್ರಿ ದೀಪ ಹಚ್ಚೋ ಸ್ಟೈಲು, ಶೂ ಎಲ್ಲ ಹಾಕೊಂಡು. ಕರ್ಲಿ ಒಂದು ನಲ್ವತ್ತು ಜನ ಕರೆದ್ರಿ, ಯಾರಾದರೂ ಒಬ್ರು ಶೂ ಬಿಚ್ಚಿ ಹಾಕಿದ್ರು.
ಅವ ಹಾಕತ್ತಾರ ನೋಡಿ ದೀಪನ.
ಸರಿ, ಈಗ the much awaited time, ನಮ್ಮ ಆಡಿಯೋ ಲಾಂಚ್ ಮಾಡ್ತಿದ್ದಾರೆ ಚಿತ್ರತಂಡದವರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು. ಜೋರಾದ ಒಂದ್ ಚಪ್ಪಾಳೆ ಬರ್ಲಿ. ನೀವ್ ಎಷ್ಟ್ ಜೋರಾಗಿ ಚಪ್ಪಾಳೆ ಹೊಡಿತೀರೋ ಅಷ್ಟು ಬೇಗ ಹೇಗಿ ಬರುತ್ತೆ. ಎಲ್ಲೆಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲೇ ಅನ್ಕೊಳ್ಳಿ, ಈ ಚಿತ್ರ ಚೆನ್ನಾಗಿ ಓಡ್ಲಿ, ನೂರ್ ದಿನ ಓಡ್ಲಿ, ನಮ್ ಕನ್ನಡ ಇಂಡಸ್ಟ್ರಿ ಉಳೀಲಿ ಅಂತ. ಸಮಯ ಬಂತು. ಒಂದು ಆಡಿಯೋ ಲಾಂಚ್ ಆಗ್ಲಿ, ಟೀಸರ್ ಲಾಂಚ್ ಆಗ್ಲಿ ಮಾಡೋದು ತುಂಬಾ ಈಸಿ ಅಲ್ಲ. ತುಂಬಾ ಶ್ರಮ ಪಟ್ಟಿದ್ದಾರೆ ಫೀನಿಕ್ಸ್ ಚಿತ್ರತಂಡದವರು. ಈ ಒಂದು ಟೈಮ್ ಬರ್ಬೇಕಂತ ತುಂಬಾ ವೇಟ್ ಮಾಡ್ತಾ ಇದ್ರು. ಸೊ ಮುಖ್ಯವಾಗಿ ನಾನು ಹೇಳ್ಬೇಕಾಗಿದ್ದು, ಇವತ್ತೇ ಯಾಕೆ ಈ ಒಂದ್ ಟೀಸರ್ ಲಾಂಚ್, ಆಡಿಯೋ ಲಾಂಚ್ ಮಾಡ್ಬೇಕಾಗಿತ್ತಂದ್ರೆ, ನಮ್ಮ ಶ್ರೀನಿವಾಸ್ ಸರ್ ಈ ಈ ಚಿತ್ರ ಚಿತ್ರದ ಪ್ರೊಡ್ಯೂಸರ್ ಅವರ ಹುಟ್ಟು ಹಬ್ಬ ಕೂಡ ಹೌದು. ಸೊ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರೋಣ ಜೋರಾಗೆ. ನಮ್ ಬೆಂಗಳೂರವರು ಕನ್ನಡದವ್ರಂದ್ರೆ ಏನ್ ಕಡಿಮೆನಾ? ಜೋರ ಜೋರಾಗಿ ಚಪ್ಪಾಳೆ ಬರ್ಬೇಕು.